Biryani ಅಂದರೆ ಎಲ್ರಿಗೂ ಇಷ್ಟ. ಆದರೆ ಅದಕ್ಕೆ ಮಸಾಲೆ ಇಡಬೇಕು, ಅದನ್ನು ರುಬ್ಬಬೇಕು, ಅದನ್ನು ಮಾಡೋದಕ್ಕೆ ಎಷ್ಟೋ ಜನಕ್ಕೆ ತುಂಬ ಕಷ್ಟ. ಅಂಥವ್ರಿಗೆ ಇವತ್ತು ನಾವು ರುಬ್ಬದೇನೆ ಒಂದು ರುಚಿ ರುಚಿಯಾದ ಒಂದು ಬಿರಿಯಾನಿ ಮಾಡೋದನ್ನ ನಾವು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದೀವಿ. ನೋಡೋಣ ಬನ್ನಿ. ಮೊದಲನೇದಾಗಿ ಒಂದು ಅರ್ಧ ಕೆ ಜಿಯಷ್ಟು ಚಿಕನ್ನ ಎತ್ಕೊಂಡಿದ್ದೀವಿ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ, ಖಾರದ ಪುಡಿ, ಹಾಗೆ ಒಂದು ಸ್ವಲ್ಪ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನ ಹಿಂಡ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದೀವಿ. ಚೆನ್ನಾಗಿ ಮಿಕ್ಸ್ ಆದ್ಮೇಲೆ ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ಒಂದು ಅರ್ಧ ಚಮಚದಷ್ಟು ಉಪ್ಪು ಹಾಕೊಂಡು ಅದನ್ನು ಕೂಡ ಚೆನ್ನಾಗಿ ಕಲಿಸ್ಕೊಂಡು ಮ್ಯಾರಿನೇಟ್ ಮಾಡೋದಕ್ಕೆ ಅಂತ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಎತ್ತಿಟ್ಬಿಡೋಣ. ಈಗ ಒಂದು ಕುಕ್ಕರ್ನ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕೊಂತಾ ಇದೀವಿ. ಒಂದು ಐವತ್ತು ಎಮ್ ಎಲ್ ಅಷ್ಟು ಎಣ್ಣೆನ ಹಾಕೊಂಡಿದೀವಿ ನಾವು. ಈಗ ಇದಕ್ಕೆ ಒಂದು ಸ್ಪೂನ್ ತುಪ್ಪನೂ ಕೂಡ ಆ್ಯಡ್ ಮಾಡ್ಕೊಂಡಿದೀವಿ ಫ್ಲೇವರ್ಗೋಸ್ಕರ. ಈಗ ಇದಕ್ಕೆ ಒಂದು ಸ್ಪೂನ್ ಅಷ್ಟು ಶಾಯಿ ಜೀರಾನ ಹಾಕೊಂಡಿದೀವಿ. ಹಾಗೆ ಬಿರಿಯಾನಿ ಮಸಾಲೆ, ಎಲ್ಲಾ ತರದ ಬಿರಿಯಾನಿ ಮಸಾಲೆನ ಹಾಕೊಂಡಿದೀವಿ. ಈಗ ಇದಕ್ಕೆ ಮೂರು ಈರುಳ್ಳಿನ ಮೀಡಿಯಂ ಸೈಜ್ದು ಉದ್ದುದ್ದ ಹೆಚ್ಚಿಟ್ಕೊಂಡು ಹಾಕೊಂಡು ಸ್ವಲ್ಪ ಉಪ್ಪನ್ನ ಉದುರಿಸ್ಕೊಂಡಿದೀವಿ, ಬೇಗ ಬೇಯಲಿ ಅನ್ನೋ ಕಾರಣಕ್ಕೆ. ಫುಲ್ಲು ಕಂಪ್ಲೀಟ್ ಡಾರ್ಕ್ ಬ್ರೌನ್ ಬರಬೇಕು, ಅಂದ್ರೆ ಡ್ರೈ ಡ್ರೈ ಆಗಬೇಕು. ನೋಡಿ, ಈ ತರ ಈರುಳ್ಳಿ ಸ್ವಲ್ಪ ಡ್ರೈ ಆಗಿ ಬ್ರೌನ್ ಕನ್ವರ್ಟ್ ಆಗಬೇಕು. ನೋಡಿ, ಬ್ರೌನ್ ಕನ್ವರ್ಟ್ ಆಗಿದೆ ಲೈಟ್ ಆಗಿ. ನೋಡಿ, ಈಗ ಅದಕ್ಕೆ ಒಂದೂವರೆ ಟೀ ಸ್ಪೂನ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೊಂಡಿದೀವಿ. ಅದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದ್ಮೇಲೆ ನಾವು ಮ್ಯಾರಿನೇಟ್ ಮಾಡೋಕೆ ಇಟ್ಟಿದ್ದಂಥ ಚಿಕನ್ ಇದ್ರೊಳಗಡೆ ಹಾಕೊಂಡು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಒಂದು ಎರಡು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋಂಥ ಟೊಮೆಟೊನ ಇದಕ್ಕೆ ಹಾಕೊಂಡಿದ್ದೀವಿ. ಮೀಡಿಯಂ ಸೈಜ್ ಟೊಮೆಟೊನ ಹಾಕೊಂಡಿದ್ದೀವಿ. ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡೋದಕ್ಕೆ ಅಂತ ಒಂದು ಮುಚ್ಚಳ ಮುಚ್ಚಿಟ್ಕೊಂಡು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಫ್ರೈ ಆದಮೇಲೆ ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಟಿರುತ್ತೆ, ಗೊಜ್ಜು ಕೂಡ ಚೆನ್ನಾಗಿ ಬಿಟ್ಟಿರುತ್ತೆ. ನೀವು ನೋಡ್ಬೋದು. ನೋಡಿ ನೋಡಿ ಈ ಗೊಜ್ಜು ಬಿರಿಯಾನಿಗೆ ಆ ಅನ್ನಕ್ಕೆ ತುಂಬ ಚೆನ್ನಾಗಿ ಅಂಟ್ಕೊಂಡಿರುತ್ತೆ. ನಿಮಗೆ ಸಾರು ಕೂಡ ಬೇಕಾಗಲ್ಲ, ಹಾಗೆ ತಿನ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ ಈ ಥರ ಗೊಜ್ಜು. ಈಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ, ಎರಡು ಟೀ ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಾ ಪುಡಿ, ಹಾಗೆ ಒಂದು ಎರಡರಿಂದ ಮೂರು ಟೀ ಸ್ಪೂನು ಖಾರದ ಪುಡಿನ ಹಾಕೊಂಡಿದ್ದೀವಿ. ಹಾಗೆ ಒಂದೂವರೆ ಟೀ ಸ್ಪೂನಷ್ಟು ಬಿರಿಯಾನಿ ಮಸಾಲೆನ ಹಾಕೊಂಡಿದ್ದೀವಿ. ಹಾಗೆ ಒಂದು ಟೀ ಸ್ಪೂನಷ್ಟು ಪೆಪ್ಪರ್ ಪುಡಿನ ಹಾಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಇದಕ್ಕೆ ಉದ್ದುದಕ್ಕೆ ಹೆಚ್ಚಿಟ್ಕೊಂಡಿರೋ ಹಸಿಮೆಣಸಿನ್ಕಾಯಿನ ಹಾಕೊಂಡಿದ್ದೀವಿ, ಎರಡು ಎಳೆಯಷ್ಟು ಕರಿಬೇವು, ಸ್ವಲ್ಪ ಪುದೀನ, ಹಾಗೆ ಸ್ವಲ್ಪ ಕೊತ್ತಂಬರಿನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಒಂದೆರಡು ಟೀ ಸ್ಪೂನಷ್ಟು ಮೊಸರನ್ನ ಹಾಕೊಂಡಿದ್ದೀವಿ. ಚಿಕನ್ಗೆ ಮೊಸರು ಬಿದ್ದಾಗ ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ, ಹುಳಿ ಅಂಶ ಚೆನ್ನಾಗಿ ಬಿಡುತ್ತೆ. ಸ್ವಲ್ಪ ನಿಂಬೆಹಣ್ಣು, ಸ್ವಲ್ಪ ಮೊಸರು ಹಾಕೊಂಡಿದ್ದೀವಿ. ಈಗ ಬಾಸುಮತಿ ರೈಸು ಎರಡೂವರೆ ಲೋಟದಷ್ಟು ತಗೊಂಡು ಅರ್ಧ ಗಂಟೆ ನೀರಲ್ಲಿ ನೆನೆಸಿಟ್ಕೊಂಡು ಈ ಥರ ಹಾಕೊಂಡಿದ್ದೀವಿ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಮಸಾಲೆ ಎಲ್ಲ ಚೆನ್ನಾಗಿ ಅಕ್ಕಿಗೆ ಹಿಡಿಬೇಕು. ಈಗ ಬಿಸಿ ನೀರು ಒಂದು ಐದು ಲೋಟದಷ್ಟು ನೀರು ಹಾಕ್ಕೊಂತ ಇದೀವಿ ನಾವು. ಎರಡೂವರೆ ಲೋಟ ಅಕ್ಕಿಗೆ ಐದು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀವಿ. ಬಾಸ್ಮತಿ ರೈಸು ನೀರು ಸ್ವಲ್ಪ ಕಡಿಮೆ ಎಳ್ಕೊಳ್ಳುತ್ತೆ, ಆ ಕಾರಣಕ್ಕೆ ನಾವು ಎರಡೂವರೆ ಲೋಟಕ್ಕೆ ಐದು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀವಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡಿ ಕುದಿ ಬಂದಮೇಲೆ ಮುಚ್ಚಳ ಹಾಕಿ ಮೂರು ವಿಷಲ್ ಕೂಗಿಸ್ಕೋಬೇಕು. ನೋಡಿ, ಮೂರು ವಿಷಲ್ ಆದಮೇಲೆ ಈ ಥರ ಅನ್ನ ಆಗಿದೆ. ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಎಷ್ಟು ಚೆನ್ನಾಗಾಗಿದೆ ನೋಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ. ಈ ಥರ ಮಾಡ್ಕೊಂಡು ನೀವು ಕೂಡ ತಿನ್ನಿ. ನೋಡಿ, ನಿಮ್ ಗ್ರೇವಿ ಈ ಥರ ಕಾಣಿಸ್ತಿರ್ಬೋದು, ನಿಮ್ಗೆ ಸಾರು ಕೂಡ ಬೇಡ, ಅಷ್ಟು ಚೆನ್ನಾಗಿರುತ್ತೆ ಈ ಒಂದು ಬಿರಿಯಾನಿ. ಈಗ ಒಂದು ಸರ್ವಿಂಗ್ ಪ್ಲೇಟ್ಗೆ ಹಾಕೋಣ. ತುಂಬಾನೇ ಚೆನ್ನಾಗಿತ್ರಿ. ಇದನ್ನ ನೀವು ಮಾಡ್ಕೊಂಡು ತಿನ್ನಿ, ನೀವೇ ಇಷ್ಟಪಡ್ತೀರಾ. ನೀವು ಪೀಸ್ ಕೂಡ ನೋಡ್ಬೋದು, ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನೋಡಿ, ಹಾಗೆ ಸಾಫ್ಟಾಗಿ ಬೆಂದಿತ್ತು, ತುಂಬಾನೇ ಚೆನ್ನಾಗಿತ್ತು. ನೀವು ಕೂಡ ಈ ರೆಸಿಪಿನ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರೀಲೇಬೇಡಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತಿ.
ಭಾನುವಾರ ರಜಾ ಇರುತ್ತೆ, ಯಜಮಾನರು ಮನೇಲಿರ್ತಾರೆ. ಸಿಂಪಲಾಗಿ ಹೇಳ್ಕೊಟ್ಟಿದ್ದೀನಿ, ಸಿಂಪಲಾಗಿ ಮಾಡಿಕೊಂಡು ಯಜಮಾನ್ರು ಖುಷಿ ಪಡಿಸಿ.